ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಇ ವಿ ಸೆಕ್ಟರ್ದ ಇಕೋಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ. ಇ ವಿ ಸೆಕ್ಟರ್ದ ಇಕೋಸಿಸ್ಟಮ್ ಅಂತಂದ್ರೆ ಏನಂತ ಕ್ವಿಕ್ ಆಗಿ ಹೇಳ್ತೇನೆ, ತಿಳ್ಕೊರಿ. ಒಂದ್ ಯಾವುದು ಇ ವಿ ಕಾರ್ ರೆಡಿ ಮಾಡ್ಬೇಕಂತಂದ್ರೆ ಅದ್ರ ಹಿಂದೆ ಒಂದ ಕಂಪ್ನಿದ ಕೈ ಇರಂಗಿಲ್ಲ. ಹಲವಾರು ಕಂಪ್ನಿಗಳು ಕೂಡಿ ಒಂದ ಇ ವಿ ಕಾರನ್ನ ರೆಡಿ ಮಾಡಿರ್ತಾರ ಮತ್ತು ಹಲವಾರು ಸೆಕ್ಟರ್ಗಳದನ್ನು ಕೈ ಇರ್ತೈತಿ. ಅನಾನ ಅವ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅನಾನ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ. ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋದು, ಫುಲ್ ವಿಡಿಯೋ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕಲ್ಲ ಇದ್ರೆ ಲೈಕ್ ಮಾಡ್ರಿ. ನೋಡ್ರಿ ವೀಕ್ಷಕರೇ, ಒಂದು ಇ ವಿ ಕಾರ್ ರೆಡಿ ಮಾಡ್ಬೇಕಂದ್ರೆ ಯಾರ್ಯಾರ್ದು ಅವಶ್ಯಕತೆ ಐತೆ ಅಂತ ಫಸ್ಟ್ ತಿಳ್ಕೊರಿ. ಇ ವಿ ಮ್ಯಾನುಫ್ಯಾಕ್ಚರರ್ಸ್ ಅವಶ್ಯಕತೆ ಐತಿ ವೀಕ್ಷಕರೇ. ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡೋರ್ದು ಅವಶ್ಯಕತೆ ಐತಿ, ಯಾಕಂದ್ರೆ ಇ ವಿ ಕಾರ್ಗಳಿಗೆ ಚಾರ್ಜರ್ ಬೇಕಾ ಬೇಕು ವೀಕ್ಷಕರೇ. ಮತ್ತು ವೀಕ್ಷಕರೇ, ಚಾರ್ಜಿಂಗ್ ಕಂಪೋನೆಂಟ್ಸ್ ಪ್ರೊವೈಡ್ ಮಾಡೋ ಕಂಪ್ನಿಗಳು ಬೇಕಾ, ಮತ್ತು ಬ್ಯಾಟ್ರಿ ಮತ್ತು ಕೆಮಿಕಲ್ ಕಂಪ್ನಿಗಳು ಬೇಕಾ ಒಂದು ಇ ವಿ ಕಾರ್ ರೆಡಿ ಮಾಡ್ಬೇಕಂದ್ರೆ ವೀಕ್ಷಕರೇ. ಇ ವಿ ಸಾಫ್ಟ್ವೇರ್ ರೆಡಿ ಮಾಡೋ ಕಂಪ್ನಿಗಳು ಬೇಕಾ. ಈಗ ಒನ್ ಬೈ ಒನ್ ಇವು ಎಲ್ಲ ಸೆಕ್ಟರ್ನಾಗ ಯಾವ್ಯಾವ ಬೆಸ್ಟ್ ಸ್ಟಾಕ್ಗಳು ಇದಾವ ಅಂತ ತಿಳ್ಕೊಳ್ಳೋಣ, ಮತ್ತು ಹೆಂಗೆ ನಾವು ಒಂದು ಚಲೋ ಸ್ಟಾಕ್ ಪಿಕ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ನಾನು ವೀಕ್ಷಕರೇ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಒಂದೇದು ಹೇಳಿದ ಇ ವಿ ಮ್ಯಾನುಫ್ಯಾಕ್ಚರರ್ಸ್ ಬೇಕು ಒಂದು ಕಾರ್ ರೆಡಿ ಮಾಡಕ್ಕೆ. E V car E V manufacturers ಅಂದ್ರೆ ವೀಕ್ಷಕರೇ ಎಕ್ಸಾಂಪಲ್ ತಿಳ್ಕೊಬೋದು Tata Motors, Mahindra, Olectra Green Tech, J B M Auto ಮತ್ತು ಹುಂಡೈ ಮೋಟಾರ್ಸ್. ವೀಕ್ಷಕರೇ, ಇವರೆಲ್ಲ ನಮ್ಮ ದೇಶನಾಗ ಇ ವಿ ಮ್ಯಾನುಫ್ಯಾಕ್ಚರರ್ಸ್. ಇವರೆಲ್ಲ ಹೆಸರು ಕೇಳಿ ನಿಮಗೆ ಗುರುತಾಗಿರ್ಬೋದು. ಇವರ ಕಾರನ್ನ ರೆಡಿ ಮಾಡ್ತಾರ, ಇ ವಿ ಕಾರ್ಗಳನ್ನ. ನೀವು ನೋಡಿರ್ಬೋದು ಟಾಟಾ ಮೋಟಾರ್ಸ್ ನಂಬರ್ ಒನ್ ಆಗೈತಿ ನಮ್ಮ ಇಂಡಿಯಾನ ವೀಕ್ಷಕರೇ. ವೀಕ್ಷಕರೇ, ಈಗ ಎಲ್ಲಾ ಸ್ಟಾಕ್ ಹೇಳಿದ್ನಿ, ಇವೆಲ್ಲ ಸ್ಟಾಕ್ನಾಗ ನೀವು ಕಣ್ಣು ಮುಚ್ಚಿ ರೊಕ್ಕನ ಹಾಕೋದಿಲ್ಲ. ನೀವೇನ್ ಮಾಡ್ಬೇಕಂದ್ರೆ ಗೂಗಲ್ನಾಗ ಹೋಗ್ಬೇಕಾ ಮತ್ತು ಏನು ಸರ್ಚ್ ಮಾಡ್ಬೇಕಂದ್ರೆ best E V manufacturer in India ಅಂತ ಸರ್ಚ್ ಮಾಡ್ರಿ. ಮತ್ತು ವೀಕ್ಷಕರೇ, ನಿಮ್ಮ ಕಡೆಯಲ್ಲಿ ಲಿಸ್ಟ್ ಬರ್ತಾವ ಸ್ಟಾಕ್ದ. ಆಮ್ಯಾಗ ಏನು ಮಾಡೋದಂತಂದ್ರೆ ಅದ್ರಾಗ ಬೆಸ್ಟ್ ಕಂಪ್ನಿ, ಬೆಸ್ಟ್ ಪ್ರೈಸ್ನಾಗ ಬೆಸ್ಟ್ ಫ್ಯೂಚರ್ ಪ್ಲಾನ್ ಇರೋ ಕಂಪ್ನಿಯನ್ನ ನೀವು ಬಾಯ್ ಮಾಡ್ಬೇಕು. ಅವಾಗ ನಿಮಗೆ ಒಂದು ಬೆಸ್ಟ್ ಮಲ್ಟಿ ಬ್ಯಾಗರ್ ಸ್ಟಾಕ್ ನಿಮಗೆ ಸಿಗ್ತೈತಿ. ತಿಳಿದ್ರಿ ವೀಕ್ಷಕರೇ. ಎರಡನೇದು ಏನಂತಂದ್ರೆ ವೀಕ್ಷಕರೇ, ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡೋರು ಬೇಕು. ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಇರ್ಲಿಲ್ಲ ಅಂದ್ರೆ ಇ ವಿ ಕಾರ್ ಏನು ಉಪಯೋಗ ಇಲ್ಲ. ಯಾಕಂದ್ರೆ ಈಗ ನೋಡಿರ್ಬೋದು ಪೆಟ್ರೋಲ್ ಕಾರ್ಗಳಿಗೂ ಪೆಟ್ರೋಲ್ ಪಂಪ್ ಇರ್ಲಿಲ್ಲ ಅಂದ್ರೆ ಓಡೋ ಹೆಂಗ್ರಿ. ಹಂಗ ವೀಕ್ಷಕರೇ, ಇ ವಿ ಕಾರ್ಗೊಳಗ ಚಾರ್ಜಿಂಗ್ ಸ್ಟೇಷನ್ಗಳ ಬೇಕ ಬೇಕ. ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡೋ ಕಂಪ್ನಿಗಳು ಯಾವ್ಯಾವ ಅಂತ ತಿಳ್ಕೊರಿ. ರಿಲಯನ್ಸ್ ಇಂಡಸ್ಟ್ರೀಸ್ ಐತಿ, ಟಾಟಾ ಪವರ್ ಐತಿ, ಮತ್ತೆ ಸರ್ವೋಟೆಕ್ ಐತಿ, ಮತ್ತೆ ಇಂಡಿಯನ್ ಆಯಿಲ್ ಐತಿ. ವೀಕ್ಷಕರೇ, ಇವರೆಲ್ಲ ಕಂಪ್ನಿಗಳ ನಮ್ಮ ದೇಶನಾಗ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಪ್ರೊವೈಡ್ ಮಾಡ್ತಾರ. ಇವೆಲ್ಲ ಸ್ಟಾಕ್ಗಳನ್ನ ಹೇಳಿ, ಇವೆಲ್ಲ ಸ್ಟಾಕ್ನ ಕಣ್ಮುಚ್ಚಿ ರೊಕ್ಕ ಹಾಕೋದಿಲ್ಲ. ಇವ್ರ ಬಗ್ಗೆ ಫುಲ್ ಡೀಟೇಲ್ದಾಗ ರಿಸರ್ಚ್ ಮಾಡ್ರಿ, ಸ್ಟಡಿ ಮಾಡ್ರಿ, ಮತ್ತು ಯಾವ್ದು ಅಂಡರ್ ವ್ಯಾಲ್ಯೂಡ್ ಐತಿ ಅಂತ ಸ್ಟಾಕ್ನಾಗ ರೊಕ್ಕ ಹಾಕ್ರಿ, ಅಂದ್ರೆ ನಿಮ್ಮ ರೊಕ್ಕ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ. ಮತ್ತೆ ನೆಕ್ಸ್ಟ್ ಏನ್ ಬೇಕಂತಂದ್ರೆ ಚಾರ್ಜಿಂಗ್ ಕಂಪೋನೆಂಟ್ಸ್ ತಯಾರು ಮಾಡೋ ಕಂಪ್ನಿಗಳ ಬೇಕ. ಚಾರ್ಜಿಂಗ್ ಕಂಪೋನೆಂಟ್ಸ್ ಅಂದ್ರೆ ವೀಕ್ಷಕರೇ, ಈ ಗಾಡಿನಾಗ ವೈರಿಂಗ್ ಆಗಲಿ, ಡ್ಯಾಶ್ ಬೋರ್ಡ್ ಅಂತೇವಲ್ಲ ರೀ, ಸ್ಪೀಡ್ ಮೀಟರ್ ಆಗಲಿ, ಚಾರ್ಜಿಂಗ್ ಎಷ್ಟೈತಿ ಗಾಡ್ಯಾಗ ಆ ತೋರ್ಸೋದಾಗ್ಲಿ ವೀಕ್ಷಕರೇ, ಅದೆಲ್ಲ ಈ ಚಾರ್ಜಿಂಗ್ ಕಂಪೋನೆಂಟ್ಸ್ ಕಂಪ್ನಿಗಳು ಬರ್ತಾವ. ನೋಡ್ಬೋದು ಯಾವ್ಯಾವ ಅಂತಂದ್ರೆ ಯುನೋಮಿಂಡಾ ಐತಿ, ಪ್ರಿಕಾಲ್ ಐತಿ, ಮತ್ತು ವೀಕ್ಷಕರೇ ಗ್ಯಾಬ್ರಿಲ್ ಐತಿ, ಮತ್ತು ಸೋನಾ ಕಾಮ್ಸ್ಟರ್ ಐತಿ. ವೀಕ್ಷಕರೇ, ಇವೆಲ್ಲ ಕಂಪ್ನಿಗಳು ಇದಾವ. ನೀವ್ ಏನ್ ಮಾಡ್ರಿ ಅಂತಂದ್ರ ಗೂಗಲ್ನಾಗ ಹೋಗ್ರಿ, ಸರ್ಚ್ ಮಾಡ್ರಿ best charging components manufacturer in India ಅಂತ ಸರ್ಚ್ ಮಾಡ್ರಿ, ಎಲ್ಲಾ ಸ್ಟಾಕ್ಗಳು ಬರ್ತಾವ. ಅವು ಸ್ಟಾಕ್ಗಳ ಬಗ್ಗೆ ಫುಲ್ ಡೀಟೇಲ್ದಾಗ ಸ್ಟಡಿ ಮಾಡ್ರಿ.
ಯಾವ ಚಲೋ ಪ್ರೈಸ್ನಾಗ ಬೆಸ್ಟ್ ಕಂಪ್ನಿ ಸಿಗ್ತೈತೆ ಅಂತ ನಿಮಗೆ ಗೊತ್ತಾಗ್ತೈತಲ್ಲ ರೀ, ಅಂತ ಕಂಪ್ನಿಯನ್ನ ಬೈ ಮಾಡ್ರಿ. ಅಂದ್ರೆ ನಿಮಗೆ ಒಂದು ಚಲೋ ಮಲ್ಟಿ ಬ್ಯಾಗರ್ ಸ್ಟಾಕ್ ಸೆಕ್ಟರ್ನಾಗಿಂದ ಸಿಗ್ತೈತಿ. ತಿಳಿತ್ರಿ ವೀಕ್ಷಕರೇ? ಮತ್ತು ವೀಕ್ಷಕರೇ, ನೆಕ್ಸ್ಟ್ ಯಾವ್ದು ಅಂತಂದ್ರೆ ಬ್ಯಾಟ್ರೀಸ್ ಮತ್ತು ಕೆಮಿಕಲ್. ಕೆಮಿಕಲ್ ಇಂದನ ಬ್ಯಾಟ್ರಿ ರೆಡಿ ಮಾಡ್ತಾರೆ ವೀಕ್ಷಕರೇ. ಅನಾನ ಬ್ಯಾಟ್ರಿ ಮತ್ತು ಕೆಮಿಕಲ್ ಬೇಕಾ ಬೇಕಾ. ಮತ್ತು ಇವಿ ಕಾರ್ನಾಗ ಮೇನ್ ಇರೋದು ವಸ್ತುನ ಬ್ಯಾಟ್ರಿ ವೀಕ್ಷಕರೇ. ನೋಡ್ರಿ, ಬ್ಯಾಟ್ರಿ ಕಂಪ್ನಿಗಳು ಯಾವ್ಯಾವ ಅಂತ ತಿಳ್ಕೊಳ್ಳೋದು ನಮ್ಮ ದೇಶನಾಗ ಎಕ್ಸೈಡ್ ವೀಕ್ಷಕರೇ, ಮತ್ತು ಅಮರ್ ರಾಜ, ಟಾಟಾ ಕೆಮಿಕಲ್ ಮತ್ತು ಹಿಮಾದ್ರಿ ಕೆಮಿಕಲ್ ವೀಕ್ಷಕರೇ. ಇವರೆಲ್ಲ ಬ್ಯಾಟ್ರಿ ಮತ್ತು ಕೆಮಿಕಲ್ ಸೆಕ್ಟರ್ನಾಗ ಬರ್ತಾರ. ನೀವು ಹೋಗಿ ಇದ್ರಾಗ ಯಾವ್ದ್ರ ಬೆಸ್ಟ್ ಕಂಪ್ನಿಯನ್ನ ಚೂಸ್ ಮಾಡ್ರಿ, ಫುಲ್ ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ರಿ, ಸಾಲ ಯಾವ ಕಂಪ್ನಿ ಮ್ಯಾಗ ಕಡಿಮೆ ಐತೆ ಅಂತ ನೋಡ್ರಿ. ಸ್ವಸ್ಥ ಪಿ ನಾಗ ಏನ್ರ ಈ ಸ್ಟಾಕ್ ಸಿಕ್ಕಿದ್ದು ಅಂತಂದ್ರೆ ನೀವು ಈ ಸ್ಟಾಕ್ ಅನ್ನ ಬೈ ಮಾಡ್ರಿ, ನಿಮ್ಗೆ ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಡ್ಬೋದು. ನೆಕ್ಸ್ಟ್ ಏನಂತಂದ್ರೆ ವೀಕ್ಷಕರೇ, ಇ ವಿ ಸಾಫ್ಟ್ವೇರ್ ರೆಡಿ ಮಾಡೋ ಕಂಪ್ನಿಗಳ ಬೇಕಾ. ಯಾಕಂದ್ರೆ ವೀಕ್ಷಕರೇ, ಈಗಿನ ಕಾಲನಾಗ ಎಲ್ಲ ಸಾಫ್ಟ್ವೇರ್ದ ಕೆಲಸ ಐತಿ. ಇ ವಿ ಕಾರ್ ರೆಡಿ ಮಾಡ್ಬೇಕಂದ್ರೆ ಇ ವಿ ಸಾಫ್ಟ್ವೇರ್ದು ಭಾಳ ಅವಶ್ಯಕತೆ ಐತಿ. ಇ ವಿ ಸಾಫ್ಟ್ವೇರ್ ಯಾರು ಪ್ರೊವೈಡ್ ಮಾಡ್ತಾರೆ ಅಂದ್ರೆ ನಮ್ಮ ದೇಶನಾಗ ಟಾಟಾ ಎಲೆಕ್ಸಿ ರೆಡಿ ಮಾಡ್ತೈತಿ, ಟಾಟಾ ಟೆಕ್ನಾಲಜೀಸ್ ರೆಡಿ ಮಾಡ್ತೈತಿ, K P I T ready ಮಾಡ್ತೈತಿ ವೀಕ್ಷಕರೇ. ವೀಕ್ಷಕರೇ, ಇವೆಲ್ಲ ದೊಡ್ಡ ಕಂಪ್ನಿ ಇದಾವ, ಇವ್ರ ಮ್ಯಾಗನು ಸ್ಟಡಿ ಮಾಡ್ರಿ. ಈಗ ನೀವು ಎಲ್ಲಾರ್ಗು ಏನ್ ಅನಸ್ತೈತೆ ಅಂತಂದ್ರೆ ಇ ವಿ ಅಂತಂದ್ರೆ ಟಾಟಾ ಮೋಟರ್ಸ್, ಮಹೇಂದ್ರ, ಒಲೆಕ್ಟ್ರೋ ಗ್ರೀನ್ ಟೆಕ್ ಇಂಥವು ಸ್ಟಾಕ್ಗಳನ್ನ ತಲೆಯಾಗ ಬರ್ತಾವ. ಬಟ್ ಅದ್ರ ಹಿಂದೆ ಎಷ್ಟು ಕಂಪ್ನಿಗಳು ಕೆಲಸ ಮಾಡ್ತಾವ ಅಂತ ಯಾರ್ದು ತಲೆಯಾಗ ಬರಂಗಿಲ್ಲ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ವೀಕ್ಷಕರೇ, ಇವೆಲ್ಲ ನಿಮ್ ತಲೆಯಾಗ ಬರ್ಲಿ ಅನ್ನೋದು ವಿಡಿಯೋ ಮಾಡೋ ಉದ್ದೇಶ ಅಂತಂದ್ರೆ. ಇದ್ರಾಗಿಂದನು ಅಂಡರ್ ವ್ಯಾಲ್ಯೂಡ್ ಈಗ ಸ್ಟಾಕ್ಗಳೆಲ್ಲ ಆಲ್ಮೋಸ್ಟ್ ಇರ್ತಾವ, ಅದ್ರ ಬೆಸ್ಟ್ ಪ್ರೈಸ್ನಾಗ ಬೆಸ್ಟ್ ಕಂಪ್ನಿಗಳ ಸಾಲ ಕಡಿಮೆ ಇದ್ದಿದ್ದು ಎಲ್ಲ ಫುಲ್ ನೋಡ್ರಿ, ಅವ್ರ ಫ್ಯೂಚರ್ ಪ್ಲಾನ್ ಏನೈತಿ ಏನೈತಿ ಅಂತ ಎಲ್ಲ ಗುರ್ತಾಗನ ಇನ್ವೆಸ್ಟ್ ಮಾಡ್ರಿ. ಅವಾಗ ನಿಮಗೆ ಒಂದು ಚಲೋ ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಡೋ ಚಾನ್ಸಸ್ ಇವು ಸ್ಟಾಕ್ಗಳು ಐತಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಒಂದು ಕಾರ್ ಇ ವಿ ಕಾರನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಕಂಪ್ನಿಗಳು ಕೈವಾಟ ಇರ್ತೈತಿ. ಅನಾನ ವೀಕ್ಷಕರೇ, ನಿಮಗೆ ಗುರ್ತಾಗೈತೆ ಅಂತ ಅನಿಸ್ತೈತಿ. ಯಾವುದು ಸ್ಟಾಕ್ನ ಹೂಡಿಕೆ ಮಾಡ್ಬೇಕಂದ್ರೆ ನಿಮ್ಮ ಸ್ವಂತ ರಿಸರ್ಚ್ ಮಾಡ್ರಿ ಅಥವಾ ನಿಮ್ದು SEBI registered ಫೈನಾನ್ಷಿಯಲ್ ಅಡ್ವೈಸರ್ದ ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡ್ರಿ. ನಾ personally SEBI registered financial adviser ಇಲ್ಲ. ನಾ ಹೇಳಿದ್ದನ್ನ ಕೇಳಿ ನೀವೇನಾರ ಹೂಡಿಕೆ ಮಾಡ್ರೆ ನಿಮ್ಗೆ ದೊಡ್ಡ ನಷ್ಟ ಆಗೋ ಚಾನ್ಸಸ್ ಇರ್ತೈತಿ. ತೇತ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಈಗ ಈ ವಿ ಸೆಕ್ಟರ್ ಬಗ್ಗೆ ಮಾಡಿದ್ನಿ, ಮುಂದೆ ಬೇರೆ ಬೇರೆ ಸೆಕ್ಟರ್ನಾಗನು ಹಿಂಗೆಲ್ಲ ಇರ್ತಾವ, ಅವ್ರ ಬಗ್ಗೆನೂ ಮಾಡ್ತೇನೆ. ಮತ್ತು ಮೊನ್ನೆನೂ ನಾ ಒಂದು ವಿಡಿಯೋ ಮಾಡಿದ್ನಿ ಈ ಥರ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಈ ವಿಡಿಯೋ ಚಲೋ ಲೈಕ್ ಮಾಡಿರಿ, ಈ ವಿಡಿಯೋ ಹೆಂಗೆ ಅನ್ಸೈತೆ ಹೇಳ್ರಿ. ಧನ್ಯವಾದಗಳು.